ನಮ್ಮ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಕುಲಾಲ್. ಇದೀಗ ಹೆಡ್ಲೈನ್ಸ್. ಸರ್ಕಾರಿ ಆಸ್ಪತ್ರೆಯ ಆವರಣದೊಳಗೆ ಅನಧಿಕೃತವಾಗಿ ವಾಹನಗಳ ಪಾರ್ಕ್, ಕ್ರಮ ಕೈಗೊಳ್ಳಲು ಸಾರ್ವಜನಿಕರ ಆಗ್ರಹ. bantwala ಸರ್ಕಾರಿ ಆಸ್ಪತ್ರೆಯ ಆವರಣದಲ್ಲಿ ಅನಧಿಕೃತವಾಗಿ ವಾಹನಗಳನ್ನು ಪಾರ್ಕ್ ಮಾಡುತ್ತಿರುವ ಆರೋಪ ಕೇಳಿಬಂದಿದೆ. ಸಾರ್ವಜನಿಕ ಆಸ್ಪತ್ರೆಯ ಆವರಣದ ಒಳಗೆ ರಿಕ್ಷಾ ಸಹಿತ ಇತರೆ ವಾಹನಗಳನ್ನು ಅನಧಿಕೃತವಾಗಿ ಪಾರ್ಕ್ ಮಾಡಿ ಹೋಗುತ್ತಾರೆ. ಇದರಿಂದ ಆಸ್ಪತ್ರೆಗೆ ಬರುವ ರೋಗಿಗಳ ಸಹಿತ ಆಂಬ್ಯುಲೆನ್ಸ್ ವಾಹನಗಳಿಗೆ ಸಂಚಾರಕ್ಕೆ ತೊಡಕುಂಟಾಗಿದೆ ಎಂಬ ಆರೋಪ ಆಸ್ಪತ್ರೆಯ ಆಡಳಿತ ವ್ಯವಸ್ಥೆಯಿಂದ ಕೇಳಿಬಂದಿದೆ. ತುರ್ತಾಗಿ ಬರುವ ರೋಗಿಗಳ ವಾಹನಗಳು ಆಸ್ಪತ್ರೆಯ ಆವರಣದೊಳಗೆ ಬರಲು ಸಾಧ್ಯವಿಲ್ಲ. ಇನ್ನು ಆಸ್ಪತ್ರೆಯಿಂದ ತುರ್ತು ಚಿಕಿತ್ಸೆಗಾಗಿ mangaluru ಕಡೆಗೆ ರೋಗಿಗಳನ್ನು ಕರೆದುಕೊಂಡು ಹೋಗುವ ಸಂದರ್ಭಗಳು ಬಂದರೆ ಇಲ್ಲಿನ ಆಂಬ್ಯುಲೆನ್ಸ್ ವಾಹನಗಳು ಹೊರಗೆ ಹೋಗಲು ಹರಸಾಹಸ ಪಡಬೇಕಾಗುತ್ತದೆ ಎಂಬ ಆರೋಪಗಳು ಕೇಳಿಬಂದಿದೆ. ವಿದ್ಯಾರ್ಥಿಗಳ ಜೊತೆ ಪತ್ರಕರ್ತರು ಹೀಗೊಂದು ಮಾತುಕತೆ ಮಾಹಿತಿ ಕಾರ್ಯಾಗಾರ ನಡೆಯಿತು. bantwala ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಪತ್ರಿಕಾ ದಿನಾಚರಣೆಯ ಅಂಗವಾಗಿ ಕಾವಳಪಡೂರು ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಸಭಾಂಗಣದಲ್ಲಿ ನಡೆದ ವಿದ್ಯಾರ್ಥಿಗಳ ಜೊತೆ ಪತ್ರಕರ್ತರು ಹೀಗೊಂದು ಮಾತುಕತೆ ಮಾಹಿತಿ ಕಾರ್ಯಾಗಾರವನ್ನು ಉದ್ಘಾಟಿಸಿ ಮಾತನಾಡಿದ ಕಾವಳಪಡೂರು ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರೌಢಶಾಲಾ ವಿಭಾಗದ ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷ ಪಿ ಜಿನರಾಜ ಆರಿಗ ಅವರು, ಪತ್ರಕರ್ತರ ಸಮಾಜಮುಖಿ ಬರಹಗಳು ಗ್ರಾಮೀಣ ಪ್ರದೇಶದ ಹಲವು ಸಮಸ್ಯೆಗಳಿಗೆ ಪರಿಹಾರ ಒದಗಿಸಿದೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು bantwala ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಪ್ರಶಾಂತ್ ಪುಂಜಲಕಟ್ಟೆ ವಹಿಸಿದ್ದರು.
ಈ ಪತ್ರಕರ್ತರು ಇದ್ದರಿಂದ ಊರಿನ ತುಂಬ ನಾವು ನೋಡ್ತಾ ಇದ್ದೇವೆ ಪೇಪರ್ನಲ್ಲಿ ಹೇಗೆ ಆಗ್ತದೆ ಅಂತೇಳಿ ನಾನು ಭಾವಿಸುತ್ತೇನೆ. ಯಾಕೆಂದರೆ ಇವತ್ತು ನೀವು ಏನಾದ್ರು ಬರ್ತಾರೆ, ಪೇಪರ್ನಲ್ಲಿ ಬರ್ತದೆ, ಅಲ್ಲಿ ಮಾರ್ಗ ಆಗಲಿಲ್ಲ, ಇದು ಇಲ್ಲ ಆಗಲಿಲ್ಲ ಅಂತೇಳಿ. ಮರುದಿವಸವೇ ಅದರ ಬಗ್ಗೆ ಕಾಳಜಿ ಸಂಬಂಧಪಟ್ಟವರು ಶುರು ಮಾಡ್ತಾರೆ. ಆದ್ದರಿಂದ ನೀವು ಪತ್ರಕರ್ತರಿದ್ದರಿಂದ ಸದಾ ಎಲ್ಲ ಊರಿನಲ್ಲಿಯೂ ಒಳ್ಳೊಳ್ಳೆ ಕೆಲಸ ಆಗ್ತಾ ಉಂಟು. ಅದಕ್ಕೆ ದೇವರು ನಿಮಗೆ ಇನ್ನೂ ಸಹ ಅಂಥ ಒಂದು ಪೇಪರ್ನಲ್ಲಿ ಊರಿನ ತೊಂದರೆಯನ್ನು ಕೊಟ್ಟು ಊರಿಗೆ ಉಪಕಾರ ಮಾಡಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ನೋಡಿ, ಡೆಲ್ಲಿ ಇಲ್ಲಿ ಇದರಲ್ಲಿ ಎಲ್ಲ ಇವತ್ತು ಬೆಂಗಳೂರಿದು ವರದಿ ಇದೆ, ಡೆಲ್ಲಿದು ವರದಿ ಅದನ್ನು ಯಾರು ಕೊಡ್ತಾರೆ ಹಾಗಾದ್ರೆ? ಹಾಗೆ ಅಂತಾರಾಷ್ಟ್ರೀಯ ವರದಿಯನ್ನು ಯಾರು ಕೊಡ್ತಾರೆ? ಅದು ಅಲ್ಲಿ ಅಷ್ಟೂ ವರದಿಗಾರರನ್ನು ಇಟ್ಕೊಳ್ಳಿಕ್ಕೆ ಪೇಪರ್ಗಳು, ಪತ್ರಿಕೆಯ ಮಾಲೀಕರು ಅಷ್ಟು ಶಕ್ತರಾಗಿರುವುದಿಲ್ಲ. ಹಾಗಾದ್ರೆ ಆ ವರದಿಗಳೆಲ್ಲ ಎಲ್ಲಿಂದ ಬರ್ತದೆ ಅಂತ ಹೇಳಿದ್ರೆ, ಸುದ್ದಿ ಸಂಸ್ಥೆಗಳಂತ ಇದೆ, PTI ಅಂತ ಇದೆ, ಅದು ನಮ್ಮ ಭಾರತದ ಸುದ್ದಿ ಸಂಸ್ಥೆ ಇದೆ, ರಾಯ್ಟರ್ಸ್ ಅಂತ ಇದೆ, ಇಂಟರ್ನ್ಯಾಷನಲ್ ಸುದ್ದಿ ಸಂಸ್ಥೆ, ಅಂತಾರಾಷ್ಟ್ರೀಯ ಸುದ್ದಿ ಸಂಸ್ಥೆ. ಅಂಥದ್ರಲ್ಲೆಲ್ಲ ನಮಗೆ ಉದ್ಯೋಗ ಅವಕಾಶಗಳು ಕೂಡ ಸಿಗ್ತದೆ. ಅದಕ್ಕೆ ನಮಗೆ ಬೇಕಾಗಿರೋದು ಒಂದು ಇಂಗ್ಲಿಷ್ ಭಾಷೆಯಲ್ಲಿ ಪರಿಣಿತಿ. ಇಂಗ್ಲಿಷ್ ನಿಮಗೆ ಅತ್ಯಂತ ಹಿಡಿತ, ಒಳ್ಳೆಯ ಹಿಡಿತ ಇರಬೇಕು, ಇಂಗ್ಲಿಷ್ ಹಿಡಿತ ಇರಬೇಕು. ಇದರಲ್ಲಿ ಕೂಡ ಈ ಪತ್ರಿಕೆಯಲ್ಲಿ ಕೂಡ ಕೆಲವು ಸುದ್ದಿಗಳನ್ನು ಇದು ಡೆಲ್ಲಿದು ಇರ್ಬೋದು, ಇದರದ್ದು ಅಮೆರಿಕದ್ದು ಇರ್ಬೋದು, ಅಥವಾ ಉತ್ತರ ಪ್ರದೇಶದ್ದು ಇರ್ಬೋದು, ಆ ಸುದ್ದಿಗಳನ್ನೆಲ್ಲ ಇಂಗ್ಲಿಷ್ನಲ್ಲಿ ಇರುವ ಸುದ್ದಿಗಳನ್ನು ಕನ್ನಡ.
ಆದರೆ ಅಂಕಗಳ ಜೊತೆಯಲ್ಲಿ ಈ ರೀತಿಯ ಒಂದು ಜೀವನಾನುಭವ ನಮಗೆ ಬೇಕು ಅಂತ ಇದ್ದರೆ ಅದಕ್ಕೆ ರಂಗಭೂಮಿ ಅಥವಾ ನಾಟಕ ಕ್ಷೇತ್ರ ನಮಗೆ ಹೆಚ್ಚು ಆಪ್ತವಾಗಿರ್ತದೆ. ಅದು ಇರಬೇಕು. ಅದು ಇದ್ದಾಗ ಮಾತ್ರ. ಈಗ ನೀವು ನಾಳೆ ದೊಡ್ಡದಾಗಿ ಪತ್ರಕರ್ತರಾಗಬೇಕಾಗಿಲ್ಲ, ಒಬ್ರು DC ಆಗಿ, SP ಆಗಿ, ಏನೇ ಆಗಿ ರಂಗಭೂಮಿಯ ಒಂದು ಚಿಂತನೆಗಳು ಅಥವಾ ಆ ರೀತಿಯ ಸ್ಕಿಲ್ ನಿಮ್ಮೊಳಗಿದ್ರೆ ನಾಳೆ ದೊಡ್ಡ ಏನೋ ಗಲಾಟೆ ಆಗ್ತಾ ಉಂಟು, ನೀವು ಹೋಗಿ ಕಣ್ಣು ಹೀಗೆ ಮಾಡಿ ನಿಂತ್ರೆ ಸಾಕು, ಆ ಕಣ್ಣಿಗೆ ಅಷ್ಟು ಶಕ್ತಿ ಇರ್ತದೆ, ನಿಮ್ಮ ನೋಟಕ್ಕೆ ಅಷ್ಟು ಶಕ್ತಿ ಇದೆ. ಒಂದು ನಟನ ಕಣ್ಣು ಉಂಟಲ್ಲ, ಕಣ್ಣು ಕೂಡ ಮಾತಾಡ್ತದೆ, ಖಾಲಿ ಬಾಯಿ ಮಾತಾಡುದಲ್ಲ. ಒಬ್ಬ ನಟ ಆದವ ಅಥವಾ ನಾಟಕ ಮಾತ್ರ ಅಲ್ಲ ನಾನು ಹೇಳ್ತಾ ಇರುವಂಥದ್ದು, ಒಂದು ಕತೆ ಬರೆಯುವ ಅಭ್ಯಾಸ, ಕವನ ಬರೆಯುವ ಅಭ್ಯಾಸ, ಇಂತಹ ಕೌಶಲ್ಯಗಳು ನಮ್ಮೊಳಗಿದ್ರೆ ನಾವು ಯಾವತ್ತೂ ಏಕಾಂಗಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಕೊರೋನಾ ಸಂದರ್ಭದಲ್ಲಿ ನೀವು ನೋಡಿ ಇರ್ಬೋದು, ಆ ಸಂದರ್ಭದಲ್ಲಿ ಯಾವುದು ಸಾಮಾಜಿಕ ಜಾಲತಾಣದಲ್ಲಿ ಕವಿಗೋಷ್ಠಿಗಳಂಥದ್ದು, ಚಿತ್ರ ಬರೆಯುವ ಸ್ಪರ್ಧೆ, ಇಂಥದ್ದೆಲ್ಲ ಬೇರೆ ಬೇರೆ ಮಾಡ್ತಾ ಹೋದ್ರು. ಯಾಕೆ? ಅವರಿಗೆ ಏನೋ ಒಂದು ಏಕಾಂಗಿತನ ಕಾಡ್ತಾ ಇರುವಾಗ ಅಂತಹ ಚಟುವಟಿಕೆಗಳಿಗೆ ಹೆಚ್ಚು ಆನ್ಲೈನ್ನಲ್ಲಿ ನಡೀತಾ ಇತ್ತು. ಯಾವತ್ತೂ ಕೂಡ ಇಂತಹ ಸೃಜನಶೀಲ ಕಲೆಗಳು ನಮ್ಮ ಒಟ್ಟಿಗೆ ಇದ್ರೆ ನಾವು ಯಾವತ್ತೂ ಕೂಡ ಏಕಾಂಗಿ ಅಂತ ಅನ್ನಿಸುವುದಿಲ್ಲ. ಈಗ ನಿಮಗೆ
ಬರ್ತಂತೇಳಿ ಪತ್ರಿಕೆ ಕೇಳಿದ್ರೆ ಅದರಲ್ಲಿ ಅಡ್ವರ್ಟೈಸ್ಮೆಂಟ್ ಅಂತೇಳಿ ಇರುತ್ತೆ, ನೋಡಿದ್ದೀರಾ? ಪತ್ರಿಕೆಗಳಲ್ಲಿ ಜಾಹೀರಾತು ಅಂತೇಳಿ ಬೇರೆ ಬೇರೆ ಜಾಹೀರಾತುಗಳಿರುತ್ತೆ ಅಲ್ವಾ? ನೀವೀಗ ನಾಳೆ ನಿಮ್ಮ SLCಯಲ್ಲಿ ಏನಾದರೂ ಟಾಪರ್ ಆಗಿ ಬಂದರೆ ನಮ್ಮ ಶಾಲೆಯ ವಿದ್ಯಾರ್ಥಿಗೆ ಅಭಿನಂದನೆ ಅಂತೇಳಿ ಒಂದು ಅಡ್ವರ್ಟೈಸ್ಮೆಂಟ್ ಹಾಕ್ತಾರೆ. ಅಡ್ವರ್ಟೈಸ್ಮೆಂಟ್ ಧರ್ಮಕ್ಕೆ ಹಾಕ್ತಾರಾ? ಏನು ಕೊಡಬೇಕು? ಅದಕ್ಕೆ ಹಣ ಕೊಡಬೇಕು. ಈ ಪತ್ರಿಕೆಗಳಿಗೆ ನಮಗೆ 5 ರೂಪಾಯಿಗೆ ಸಿಗುವಂಥ ಪತ್ರಿಕೆಗೆ ನಿಜವಾಗಿ ಒಂದು ಪತ್ರಿಕೆಗೆ 30ರಿಂದ 35, ಕೆಲವು ಪತ್ರಿಕೆಗಳಿಗೆ 40 ರೂಪಾಯಿವರೆಗೂ ಹೋಗುತ್ತೆ, ಅಷ್ಟು ಖರ್ಚಿದೆ. ಆದರೆ ಓದುಗನಿಗೆ ಅದಕ್ಕೆ 5 ರೂಪಾಯಿಗೆ ನಾವು ಮಾಧ್ಯಮಗಳು ಕೊಡ್ತೇವೆ ಅಂತ ಕೇಳಿದ್ರೆ ಆ ಉಳಿದ ಮೊತ್ತಗಳನ್ನು ಜಾಹೀರಾತು ಮೂಲಕ ಬರ್ತಾ ಇದೆ. ಇದಕ್ಕೆ ಒಂದು ಬೇರೆ ವಿಭಾಗ ಇದೆ.
ಎಸ್ಡಿಪಿಐ ಪಕ್ಷದ ವತಿಯಿಂದ ಬಿಸಿ ರೋಡಿನ ಕೈಕಂಬ ಪೊಳಲಿ ದ್ವಾರದ ಬಳಿ ಪ್ರತಿಭಟನೆ ನಡೆಯಿತು. ಅಬ್ದುಲ್ ರಹಿಮಾನ್ ಮತ್ತು ಅಶ್ರಫ್ ವಯನಾಡು ಕೊಲೆ ಕೃತ್ಯದ ಪ್ರಮುಖ ಆರೋಪಿಗಳ ಬಂಧನದ ವಿಳಂಬ ಮತ್ತು ಪರಿಹಾರ ಘೋಷಿಸದ ಸರ್ಕಾರದ ನಡೆಯನ್ನು ಖಂಡಿಸಿ ನ್ಯಾಯ ಮರೀಚಿಕೆ ಹುಸಿಯಾದ ಭರವಸೆ ಎಂಬ ಘೋಷವಾಕ್ಯದಲ್ಲಿ ಎಸ್ಡಿಪಿಐ ಪಕ್ಷದ ವತಿಯಿಂದ ಬಿಸಿ ರೋಡಿನ ಕೈಕಂಬ ಪೊಳಲಿ ದ್ವಾರದ ಬಳಿ ಬೃಹತ್ ಪ್ರತಿಭಟನೆ ನಡೆಯಿತು.
ಏನು ನೀರು ಕೇಳಿದ್ರು ಎನ್ನುವಂತ ಒಂದೇ ಒಂದು ಕಾರಣಕ್ಕಾಗಿ ಒಬ್ಬ ಅಮಾಯಕ, ಅಸ್ವಸ್ಥ, ಮಾನಸಿಕವಾಗಿ ಸ್ಥೀಮಿತವನ್ನು ಕಳೆದುಕೊಂಡಂತ ಅಶ್ರಫ್ ಎನ್ನುವಂತ ಒಬ್ಬ ವ್ಯಕ್ತಿಯನ್ನು ಸುಮಾರು 50ರಷ್ಟು ಗೂಂಡಾಗಳು ವಿಕೆಟ್ ಮತ್ತು ದೊಣ್ಣೆಯಿಂದ ಹೊಡೆದು ಕೊಂದ್ರು. ಆ ಕೊಂದ ಮೃತದೇಹವನ್ನೇ ಅಲ್ಲಿಟ್ಟವರ ಆಟವಾಡಿ ನಂತರ ನಮ್ಮ ಸಮುದಾಯದ ನಾಯಕರು ಇದಕ್ಕೆ ಒತ್ತಡ ಒತ್ತಾಸೆಯನ್ನು ಮಾಡಿದ ನಂತರ ಆಗಿರ್ತದೆ ಎಫ್ಐಆರ್ ದಾಖಲಾದದ್ದು. ವಿಪರ್ಯಾಸ ಏನಂತ ಹೇಳಿದ್ರೆ, ಕರ್ನಾಟಕ ರಾಜ್ಯದಲ್ಲಿ ಪ್ರಪ್ರಥಮವಾಗಿ ಆದಂತ ಒಂದು ಗುಂಪು ಹಲ್ಲೆ. ಈ ಗುಂಪು ಹಲ್ಲೆಯ ಆರೋಪಿಗಳಿಗೆ ಏನು ಕಠಿಣ ಶಿಕ್ಷೆ ಆಗ್ಬೇಕಿತ್ತು. ನಮ್ಮ ರಾಜ್ಯದಲ್ಲಿ ಕೇವಲ 30 ದಿನಗಳಲ್ಲಿ ಈ ಆರೋಪಿಗಳು ಬಿಡುಗಡೆಯಾಗಿ.
ಯಾವ ತನಿಖೆಯೂ ಇಲ್ಲವೇ ಇಲ್ಲ.
ಯಾವ ತನಿಖೆಯೂ ಇಲ್ಲವೇ ಇಲ್ಲ.
ಸಾವಿಗೆ ನ್ಯಾಯ ಕೊಡುವವರಿಲ್ಲ.
ಸಾವಿಗೆ ನ್ಯಾಯ ಕೊಡುವವರಿಲ್ಲ.
ತಾರತಮ್ಯಕ್ಕೆ ಕೊನೆಯೇ ಇಲ್ಲ.
ತಾರತಮ್ಯಕ್ಕೆ ಕೊನೆಯೇ ಇಲ್ಲ.
ಸರ್ಕಾರಕ್ಕೆ ಕ್ಯಾರೇ ಇಲ್ಲ.
ಸರ್ಕಾರಕ್ಕೆ ಕ್ಯಾರೇ ಇಲ್ಲ. ಅದು ಸರ್ಕಾರ ಮಾತ್ರ.
ಅನ್ಯಾಯ ಹಾಗೆ ನಡೆಯುತ್ತಿದೆ.
ಅನ್ಯಾಯ ಹಾಗೆಯೇ ನಡೆಯುತ್ತಿದೆ.
ನ್ಯಾಯ ಮರೀಚಿಕೆಯಾಗಿ ಹೋಗಿದೆ.
ನ್ಯಾಯ ಮರೀಚಿಕೆಯಾಗಿ ಹೋಗಿದೆ.
ಕಾಂಗ್ರೆಸ್ ಅನ್ಯಾಯ ಮಾಡುತ್ತಿದೆ.
ಕಾಂಗ್ರೆಸ್ ಅನ್ಯಾಯ ಮಾಡುತ್ತಿದೆ.
ಕಾಂಗ್ರೆಸ್ ಅನ್ಯಾಯ ಮಾಡುತ್ತಿದೆ.
ಕಾಂಗ್ರೆಸ್ ಅನ್ಯಾಯ ಮಾಡುತ್ತಿದೆ.
ರೌಡಿ ಕೊಲೆಯ ಆರೋಪಿಗಳಿಗೆ.
ರೌಡಿ ಕೊಲೆಯ ಆರೋಪಿಗಳಿಗೆ.
ರೌಡಿ ಕೊಲೆಯ ಆರೋಪಿಗಳಿಗೆ.
ರೌಡಿ ಕೊಲೆಯ ಆರೋಪಿಗಳಿಗೆ.
ಯುಎಪಿಎ ದಾಖಲಿಸಿದರು.
ಇವಿಷ್ಟು ಈ ದಿನದ ಪ್ರಮುಖ ಸುದ್ದಿ. ನಿರಂತರ ಸುದ್ದಿ ಹಾಗೂ ಮನರಂಜನೆಗಾಗಿ ನೋಡ್ತಾ ಇರಿ namma news.
Bhadra Electronics Furnitures and Home Appliances, Naveen Madantyar.